ನಮಸ್ಕಾರ, KTV ನ್ಯೂಸ್ಗೆ ಸ್ವಾಗತ. ನಾನು ಜ್ಯೋತಿ. ಮೊದಲಿಗೆ ಹೆಡ್ಲೈನ್ಸ್. ಮೊದಲ ಬಾರಿಗೆ ತೆನೆಹೊತ್ತ ಮಹಿಳೆಯಿಂದ ಸ್ಪರ್ಧೆ. ನಲವತ್ತು ವರ್ಷದ ರಾಜಕಾರಣಿ ಎದುರು ನಿಂತ ಮಹಿಳೆ. ಮೊದಲ ಬಾರಿಗೆ ರಾಜಕೀಯ ಅಖಾಡಕ್ಕೆ ಇಳಿದಿರುವ ಮಹಿಳೆ. ಜಿಲ್ಲೆಯ ಸಮಗ್ರ ಅಭಿವೃದ್ಧಿ ಜೊತೆಗೆ ಮಹಿಳಾ ಅಭಿವೃದ್ಧಿಯ ಮಂತ್ರ. ಅಸ್ಪೃಶ್ಯತೆ ಆಚರಣೆಗಾರರಿಗೆ ಇನ್ನು ಮುಂದೆ ಉಳಿಗಾಲವಿಲ್ಲ, :ಡಿ.ವಾಯ.ಎಸ್ಪಿ ಖಡಕ್ ವಾರ್ನಿಂಗ್. ಐದನೇ ರಾಜ್ಯ ಮಟ್ಟದ ಛಾಯಾಚಿತ್ರ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಹಂಪಿಯ ರಾಚಯ್ಯಸ್ವಾಮಿ ಸ್ಥಾವರಿಮಠ ಪಡೆದಿದ್ದಾರೆ. ಚಡಚಣ ಪಟ್ಟಣದ ಹೊರವಲಯದ ಭೀಮಾಶಂಕರ್ ವಾಳಿಖಂಡಿ ಅವರ ಕಬ್ಬಿನ ತೋಟಕ್ಕೆ ಆಕಸ್ಮಿಕ ಬೆಂಕಿ. ಸುಮಾರು ಮೂರು ಎಕರೆ ಕಬ್ಬಿನ ತೋಟ ಸುಟ್ಟು ಭಸ್ಮ. ಧೂಳಖೇಡದಲ್ಲಿ ಅಶ್ವಿನಿ ಅಮ್ಮ ವಿವಿದ್ದೋದ್ದೇಶಗಳ ಮಹಿಳಾ ಸಂಘ ಇವರ ಸಂಯುಕ್ತಾಶ್ರಯದಲ್ಲಿ ವಿಶ್ವ ಮಹಿಳಾ ದಿನಾಚರಣೆ ಆಚರಣೆ. ಭಾರೀ ಅನಾಹುತದಿಂದ ಪಾರಾದ ಬಸ್ ಚಾಲಕ ಹಾಗೂ ನಿರ್ವಾಹಕ. ಚಡಚಣ ಸಮೀಪದ ರೇವತಗಾಂವ್ ಗ್ರಾಮದಲ್ಲಿ ಶನಿವಾರ ಬೀಸಿದ ಭಾರೀ ಬಿರುಗಾಳಿಗೆ ಬಸ್ ಮೇಲೆ ಮುರಿದು ಬಿದ್ದ ಮರ. News in details. Vijayapura ಹೇಳಿ ಕೇಳಿ ಆಳವಾದ ರಾಜಕಾರಣದಲ್ಲಿ ಹೆಸರುವಾಸಿಯಾಗಿದೆ. ಹೀಗಾಗಿಯೇ ಇಲ್ಲಿ ನೇರವಾಗಿ ನಡೆಸುವ ರಾಜಕಾರಣಕ್ಕಿಂತ ತಂತ್ರಗಾರಿಕೆಯಿಂದ ನಡೆಸುವ ರಾಜಕಾರಣ ಹೆಚ್ಚಾಗಿದೆ. ಮೊದಲಿಗೆ ಕಾಂಗ್ರೆಸ್ ಭದ್ರಕೋಟೆಯಾಗಿದ್ದ ಇಲ್ಲಿ ಹಂತ ಹಂತವಾಗಿ ಬಿಜೆಪಿ ಕಮಲ ಅರಳಿದೆ. ಕಳೆದ ಎರಡು ಬಾರಿ ಗೆದ್ದು ಇದೀಗ ಮೂರನೇ ಹ್ಯಾಟ್ರಿಕ್ ಬಾರಿಗೆ ಬಾರಿಸಲು ಹೊರಟಿರುವ ಬಿಜೆಪಿ ಸಂಸದ ರಮೇಶ್ ಚಿಗಜಿಣಗಿ ವಿರುದ್ಧ ಮಹಿಳಾ ಮಣಿ ಸ್ಪರ್ಧಿಸಿದ್ದಾರೆ. ನಲವತ್ತು ವರ್ಷದ ರಾಜಕೀಯ ಅನುಭವ ಇರುವ ಜಿಗಜಿಣಗಿ ಎದುರು ನಿಂತಿರುವ ಮಹಿಳೆ ಮಹಿಳಾ ಅಭಿವೃದ್ಧಿ ಮಂತ್ರ ಪಠಿಸುತ್ತಿದ್ದಾರೆ. ಭಾರಿ ಅನುಭವಿ ಹಾಗೂ ಅನನುಭವಿ ನಡುವೆ ಫೈಟ್ ಹೇಗಿದೆ ನೋಡಿ. ಮೊದಲ ಬಾರಿಗೆ ತೆನೆಹೊತ್ತ ಮಹಿಳೆಯಿಂದ ಸ್ಪರ್ಧೆ. ನಲವತ್ತು ವರ್ಷದ ರಾಜಕಾರಣಿ ಎದುರು ನಿಂತ ಮಹಿಳೆ. ಹೌದು, ಮೂರು ಬಾರಿ ಶಾಸಕ ಹಾಗೂ ಐದು ಬಾರಿ ಸಂಸದ ಆಗಿರುವ ರಮೇಶ್ ಚಿಗಜಿಣಗಿ ವಿರುದ್ಧ ಈ ಬಾರಿ ಮಹಿಳೆ ಸ್ಪರ್ಧೆಗೆ ಇಳಿದಿದ್ದಾಳೆ. ಮೊದಲ ಬಾರಿಗೆ ರಾಜಕೀಯ ಅಖಾಡಕ್ಕೆ ಇಳಿದಿರುವ ಮಹಿಳೆ ಜಿಲ್ಲೆಯ ಸಮಗ್ರ ಅಭಿವೃದ್ಧಿ ಜೊತೆಗೆ ಮಹಿಳಾ ಅಭಿವೃದ್ಧಿಯ ಮಂತ್ರ ಪಠಿಸುತ್ತಿದ್ದಾರೆ.
ಎರಡು ಬಾರಿ ಜನರು ಅವಕಾಶ ಕೊಟ್ಟಾಗಲೂ ಅಭಿವೃದ್ಧಿ ಮಾಡದ ಸಂಸದರ ವಿರುದ್ಧ ಜನರು ತಿರುಗಿ ಬಿದ್ದಿದ್ದಾರೆ. ಹೀಗಾಗಿ ಬಿಜೆಪಿ ವಿರೋಧದ ಅಲೆಯಿದ್ದು ದೋಸ್ತಿ ಸರ್ಕಾರದ ಶ್ರಮದಿಂದ ಜಿಗಜಿಣಗಿ ಅವರನ್ನು ಸೆರೆಬಡೆಯಲು ರೆಡಿಯಾಗಿದ್ದೇವೆ ಎಂದು ಮೈತ್ರಿ ಸರ್ಕಾರದ ಅಭ್ಯರ್ಥಿ ಸುನೀತಾ ಚೌಹಾಣ್ ತಿಳಿಸಿದರು. ತಮ್ಮ ಪತಿ ದೇವಾನಂದ್ ಚೌಹಾಣ್ ಸಹ ಜೆಡಿಎಸ್ನಿಂದ ನಾಗಠಾಣ ಕ್ಷೇತ್ರದ ಶಾಸಕರಾಗಿದ್ದು, ನಮಗೂ ಸಹ ರಾಜಕೀಯ ಅನುಭವ ಇರುವುದರಿಂದ ಜಿಗಜಿಣಗಿ ಅವರನ್ನು ಎದುರಿಸುವ ಸಾಕಷ್ಟು ಸಾಮರ್ಥ್ಯ ಇದೆ ಎಂದಿದ್ದಾರೆ.
ಅವ್ರ ಹೆಸರ ಮೇಲೆ ಅವರು ನನಗೆ ಓಟ್ ಕೇಳಬೇಡ್ರಿ ಅಂತ ಅವರೇ ಹೇಳ್ತಾರೆ. ಹಾಗಾಗಿ ಅವ್ರು ಪ್ರಬಲ ಅದಾರೋ ಯಾವ ರೀತಿ ಅದಾರೋ ಅವ್ರ ಜನರೇ ಉತ್ತರ ಕೊಡ್ತಾರೆ. ನಾನು ಕೇಳಿದೆ ಹೇಳಿದೆ. ಇದು ಬಿಜಾಪುರ ಜಿಲ್ಲೆ ಪಂಚನದಿಗಳ ಬೀಡು. ಆದ್ರೂ ಕೂಡ ನೀರಿನ ಸಮಸ್ಯೆ ಬಹಳಷ್ಟು ಕಾಣುವಂಥದ್ದು. ಆದರೆ ಕೇಂದ್ರದಲ್ಲಿ ಒಬ್ಬರು ಮಿನಿಸ್ಟರ್ ಇದ್ದರು ಇವಾಗ ಆಲ್ರೆಡಿ. ಅದರ ಸಮಸ್ಯೆ ಅದರ ಸಮಸ್ಯೆ ಬಗೆಹರ ಮಾಡಿದಾರೋ ಇಲ್ಲೋ ನಾನು ಹೇಳದಿಲ್ರಿ. ಬಟ್ ನಾನು ಮಾಡೋದೊಂದೇ.
ಅಲ್ಲ, ಅದು ರಾಜ್ಯ ಸರ್ಕಾರದ ಸಮಸ್ಯೆ, ಅದು ಅದು ರಾಜ್ಯ ಸರ್ಕಾರದ ಸಮಸ್ಯೆಗಳು.
ಹೌದು,
ನೀವು ನೀವೆಲ್ಲ ಆಗುದು ರಾಜ್ಯ ಸರ್ಕಾರ ಸಮಸ್ಯೆಗಳನ್ನು ನೀವು ಕೇಂದ್ರಕ್ಕೆ ಹೋಲಿಸಿದ್ರೆ ಏನಾಗುದಿಲ್ಲ.
ಅಲ್ಲ, ಕೇಂದ್ರದಲ್ಲಿ ನೀರಾವರಿ ಮಂತ್ರಿ ಆಗಿದ್ದಾರೆ.
ಈಗ ಅವರು ಕೇಂದ್ರದಿಂದ ಅಲ್ಲಲ್ಲ, ಅವರು ಕೇಂದ್ರದಿಂದ.
ದೋಸ್ತಿ ಸರ್ಕಾರದಲ್ಲಿ ಸಾಕಷ್ಟು ಕಸರತ್ತಿನ ಬಳಿಕ ಪತ್ನಿಗೆ ಟಿಕೆಟ್ ಪಡೆದ ಶಾಸಕ ದೇವಾನಂದ್ ಚೌಹಾಣ್ ಸಹ ನಿರಂತರವಾಗಿ ಗೆಲುವಿಗೆ ಶ್ರಮ ವಹಿಸುತ್ತಿದ್ದಾರೆ. ಇದರ ಜೊತೆಗೆ ಕಾಂಗ್ರೆಸ್ನ ನಾಯಕರುಗಳು ಸಹ ಬೆಂಬಲ ಸೂಚಿಸಿದ್ದಾರೆ. ಆದರೆ ಇತ್ತ ರಮೇಶ್ ಜಿಗಜಿಣಗಿ ಅವರ ರಾಜಕೀಯದ ಅನುಭವದ ಮುಂದೆ ಇವರದ್ದೇನೂ ಆಟ ನಡೆಯುವುದಿಲ್ಲ. ಯಾಕೆಂದ್ರೆ ನಲವತ್ತು ವರ್ಷದ ರಾಜಕಾರಣದಲ್ಲಿ ಮೂರು ಬಾರಿ ಶಾಸಕ, ರಾಜ್ಯ ಸರ್ಕಾರದಲ್ಲಿ ಮಂತ್ರಿ ಹಾಗೂ ಐದು ಬಾರಿ ಸಂಸದ ಮತ್ತು ಕೇಂದ್ರದಲ್ಲಿ ಮಂತ್ರಿ ಆಗಿದ್ದವರು ಜಿಗಜಿಣಗಿ. ವಿಜಯಪುರ ಕ್ಷೇತ್ರದಿಂದಲೇ ಮೂರನೇ ಬಾರಿಗೆ ಗೆಲುವಿನ ನಗೆ ಬೀರಿ ಹ್ಯಾಟ್ರಿಕ್ ಬಾರಿಸಲು ಹೊರಟಿದ್ದಾರೆ ಜಿಗಜಿಣಗಿ. ಇನ್ನು ದೇವಾನಂದ್ ಅವರದ್ದು ಕುಟುಂಬ ರಾಜಕಾರಣ ನಡೆಯುತ್ತಿದೆ. ನಾನು ಕುಟುಂಬ ರಾಜಕಾರಣದಿಂದ ದೂರ ಇದ್ದೇನೆ. ಹೀಗಾಗಿ ಜನತೆ ಕುಟುಂಬ ರಾಜಕಾರಣ ಒಪ್ಪುವುದಿಲ್ಲ. ಮೇಲಾಗಿ ಕಾಂಗ್ರೆಸ್ ಮತಗಳು ಜೆಡಿಎಸ್ಗೆ ಬರುವುದಿಲ್ಲ. ನರೇಂದ್ರ ಮೋದಿ ಅವರು ಮಾಡಿದ ಅಭಿವೃದ್ಧಿ ಮಂತ್ರವೇ ನನ್ನನ್ನು ಮತ್ತೊಮ್ಮೆ ಸಂಸದನನ್ನಾಗಿಸುತ್ತದೆ ಎಂದು ಭರವಸೆ ವ್ಯಕ್ತಪಡಿಸಿದ್ದಾರೆ.
ಅದು ಯಾವುದು ನನಗೆ ಗೊತ್ತಿಲ್ಲ, ಬಟ್ ಅದರ ಪ್ರಭಾವ ಅಲ್ಲ ಈ ಈ ರಾಜ್ಯದಲ್ಲಿ, ಈ ಕ್ಷೇತ್ರದಲ್ಲಿ ಮೋದಿಯವರ, ಅದು ನಮ್ಮ ಯಾರ್ದು ಅಲ್ಲ, ಮೋದಿಯವರ ಪ್ರಭಾವ ಅತ್ಯಂತ ಪ್ರಬಲವಾಗಿ ಈ ಕ್ಷೇತ್ರದಲ್ಲಿ ಐತಿ. ಅದು ನಾನು ನೂರಕ್ಕೆ ನೂರು ಒಪ್ಕೋತೀನಿ. ನನ್ನ ನೆಲೆ ಏನೂ ಇಲ್ಲ, ನಾನೇನು ಬಹಳ ನನಗಿಂತ ಚಂದ ಜನ ಬಹಳ ಅದಾರ ದೇಶದಲ್ಲಿ, ರಾಜ್ಯದಲ್ಲಿ, ಜಿಲ್ಲೆಯಲ್ಲೂ ಕೂಡ ಅದಾರ. ಇದ್ರಾಗ ನನ್ನ ಪಾತ್ರ ಏನಿಲ್ಲ. ಆದರೆ ನನ್ನ ಸಲುವಾಗಿ ದೇವರ ಈ ಉದ್ಭವ ಮಾಡಿರ್ತಕ್ಕಂಥ ಇವು ಒಂದು ಯೋಜನೆಗಳು, ದೇವರೇ ಯೋಜನೆ ಆಗ್ತಾನೆ. ನಾ ಯಾವಾಗ ಯಾವಾಗ ಕಷ್ಟದ ಸಮಯದಲ್ಲಿ ನಾನಿರ್ತೀನೋ ನನ್ನ ಸಲುವಾಗಿನೇ ದೇವರ ತಾನಾಗೇ ಒಂದು ಯೋಜನೆಗಳನ್ನು ಹಾಕಿ ನನಗೆ ಅನುಕೂಲತೆಗಳನ್ನು ಮಾಡತಕ್ಕಂಥ ಪ್ರಯಾಸ ದೇವರನ್ನೇ ಮಾಡ್ತಾನ ಅಂತ ಹೇಳಿ ನಾನು ನಂಬಿಕೊಂಡಿದ್ದೀನಿ. ಅದೇ ರೀತಿ ಒಂಬತ್ತು ಚುನಾವಣೆಗಳಲ್ಲಿ ಕೂಡ ಅದೇ ರೀತಿ ನಡೆದು ಬಂದದ, ಮುಂದೂ ಕೂಡ ಇದೇ ರೀತಿನೇ ನಡೀತದ.
ಇಬ್ಬರು ಅಭ್ಯರ್ಥಿಗಳು ಏಪ್ರಿಲ್ ಎರಡರಂದು ಒಂದೇ ದಿನ ನಾಮಪತ್ರ ಸಲ್ಲಿಸಲು ಸಿದ್ಧತೆ ಮಾಡಿಕೊಂಡಿದ್ದಾರೆ. ಅಂದು ತಮ್ಮ ಬಲ ಪ್ರದರ್ಶನದ ಮೂಲಕ ಮೆರವಣಿಗೆ ಹೊರಟು ನಾಮಪತ್ರ ಸಲ್ಲಿಕೆ ಮಾಡಿ ಅಖಾಡಕ್ಕೆ ಇಳಿಯಲಿದ್ದಾರೆ. ಅಂತಿಮವಾಗಿ ಜನರು ಯಾರಿಗೆ ಮಣೆ ಹಾಕುತ್ತಾರೋ ಕಾದು ನೋಡಬೇಕಿದೆ. ಇಂಡಿ ಗ್ರಾಮೀಣ ಪೊಲೀಸ್ ಠಾಣೆ ಆವರಣದಲ್ಲಿ ಇಂದು ಎಸ್ಸಿ ಎಸ್ಟಿ ಕುಂದುಕೊರತೆಗಳ ಸಭೆ ಹಾಗೂ ಅಂಬೇಡ್ಕರ್ ಜಯಂತಿ ಕುರಿತು ಸಾಯಂಕಾಲ ಐದು ಗಂಟೆಗೆ ಪೂರ್ವಭಾವಿ ಸಭೆ ಕರೆಯಲಾಗಿತ್ತು. ಈ ಸಭೆಯ ಕುರಿತು ದಲಿತ ಮುಖಂಡರಾದ ಮಲ್ಲು ಮಟ್ಟಿಮನಿಯವರು ಸಭೆಯನ್ನುದ್ದೇಶಿಸಿ ಅನೇಕ ಗ್ರಾಮಗಳಲ್ಲಿ ಕುಡುಕರ ಸಂಖ್ಯೆ ಹೆಚ್ಚಾಗಿದೆ, ಇದು ಮಕ್ಕಳ ಮೇಲೆ ಪ್ರಭಾವ ಬೀರುವಂತಾಗಿದೆ, ಕಾರಣ ಸಂಬಂಧಿಸಿದ ಅಧಿಕಾರಿಗಳು ಸಮಸ್ಯೆಯನ್ನು ಬಗೆಹರಿಸುವ ವ್ಯವಸ್ಥೆ ಮಾಡಬೇಕೆಂದು ಹೇಳಿದರು. ಇಂಡಿ ಗ್ರಾಮೀಣ ಪೊಲೀಸ್ ಠಾಣೆಯ ಆವರಣದಲ್ಲಿ ಇಂದು ಎಸ್ಸಿ ಎಸ್ಟಿ ಕುಂದುಕೊರತೆಗಳ ಸಭೆ ಹಾಗೂ ಅಂಬೇಡ್ಕರ್ ಜಯಂತಿ ಕುರಿತು ಸಾಯಂಕಾಲ ಐದು ಗಂಟೆಗೆ ಪೂರ್ವಭಾವಿ ಸಭೆ ಕರೆಯಲಾಗಿತ್ತು. ಈ ಸಭೆಯ ಕುರಿತು ದಲಿತ ಮುಖಂಡರಾದ ಮಲ್ಲು ಮಟ್ಟಿಮನಿಯವರು ಸಭೆಯನ್ನುದ್ದೇಶಿಸಿ ಅನೇಕ ಗ್ರಾಮಗಳಲ್ಲಿ ಕುಡುಕರ ಸಂಖ್ಯೆ ಹೆಚ್ಚಾಗಿದೆ, ಇದು ಮಕ್ಕಳ ಮೇಲೆ ಪ್ರಭಾವ ಬೀರುವಂತಾಗಿದೆ, ಕಾರಣ ಸಂಬಂಧಿಸಿದ ಅಧಿಕಾರಿಗಳು ಸಮಸ್ಯೆಯನ್ನು ಬಗೆಹರಿಸುವ ವ್ಯವಸ್ಥೆ ಮಾಡಬೇಕೆಂದು ಹೇಳಿದರು. ಆರ್ಪಿಐ ತಾಲೂಕಾ ಅಧ್ಯಕ್ಷರಾದ ನಾಗೇಶ್ ತಳಕೇರಿಯವರು ಅಸ್ಪೃಶ್ಯತೆ ಆಚರಣೆ ತಾಲೂಕಿನ ಅನೇಕ ಗ್ರಾಮಗಳಲ್ಲಿ ಇನ್ನೂ ಜೀವಂತವಾಗಿದೆ, ಇದನ್ನು ಕೂಡಲೇ ನಿವಾರಿಸುವ ಪ್ರಯತ್ನ ಮಾಡಬೇಕೆಂದು ಹೇಳಿದರು. ಡಿವೈಎಸ್ಪಿ ಸಾಹೇಬರು ಎಂಪಿ ಸಂಕದ್ ಇಂಡಿ ಇವರು ಮಾತನಾಡಿ, ಇನ್ನು ಮುಂದೆ ಬೀಟ್ ಪೊಲೀಸರು ಗ್ರಾಮಗಳಿಗೆ ಹೋದಾಗ ಕಡ್ಡಾಯವಾಗಿ ದಲಿತ ಸಭೆಯನ್ನು ಮಾಡುವುದು, ಬೀಟ್ ಪೊಲೀಸರು ಚಟುವಟಿಕೆ ರಹಿತವಾಗಿದ್ದಕ್ಕೆ ಶಿಕ್ಷಣದ ಮೇಲೆ ಪ್ರಭಾವ ಬೀರುವ ಗ್ರಾಮಗಳಲ್ಲಿ ಕುಡುಕರ ಸಂಖ್ಯೆ ಹೆಚ್ಚಾಗಿದ್ದರೆ ಮಕ್ಕಳ ಶಿಕ್ಷಣದ ಮೇಲೆ ಪ್ರಭಾವ ಬೀರುವುದನ್ನು ತಪ್ಪಿಸಲು ಗ್ರಾಮಗಳಿಗೆ ಬೀಟ್ ಪೊಲೀಸರು ಸಮವಸ್ತ್ರ ಹಾಕಿಕೊಂಡು ಹೋಗಿ ವಾರ್ಡ್ಗಳಲ್ಲಿ ಸಂಚರಿಸಿ ಅಸಭ್ಯವಾಗಿ ವರ್ತಿಸುವ ಜನರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲು ತಿಳಿಸಲಾಗುವುದು. ಅಷ್ಟೇ ಅಲ್ಲದೆ ತಾಲೂಕಿನಲ್ಲಿರುವ ಅನೇಕ ಅಸ್ಪೃಶ್ಯ ಆಚರಣೆಗಳು ಜಾರಿಯಲ್ಲಿದ್ದು ಅದನ್ನು ಇನ್ನು ಕೆಲವೇ ದಿನಗಳಲ್ಲಿ ತಡೆಯುವ ಪ್ರಯತ್ನ ಮಾಡುವುದಾಗಿ ತಿಳಿಸಿದರು. ಈ ಸಭೆಯಲ್ಲಿ ಗ್ರಾಮೀಣ ಪೊಲೀಸ್ ಠಾಣೆಯ P S I M N Sindoor, C P I M H Patil, ದಲಿತ ಕಾಂಗ್ರೆಸ್ ಮುಖಂಡರಾದ ಮಲ್ಲು ಮಡ್ಡಿಮನಿ, ನಾಗೇಶ್ ತಳಕೇರಿ, ವಿನಾಯಕ್ ಗುಣಸಾಗರ್, ರಮೇಶ್ ನೀಲ್ನಾಯಕ್, ರಾಮು ಕಾಂಬ್ಳೆ, ಚಂದ್ರಕಾಂತ್ ಮೇಲಿನ್ಮನಿ, ಸುಖದೇವ್ ಕಾಂಬ್ಳೆ, ಸುನೀಲ್ ಬನ್ಸೋಡೆ, ಆನಂದ್ ಬನ್ಸೋಡೆ, ಪರಶುರಾಮ್ ಬಾವಿಕಟ್ಟಿ ಇನ್ನು ನೂರಾರು ಜನರು ಉಪಸ್ಥಿತರಿದ್ದರು.
ಮಾಡ್ತೀನಿ. ಮತ್ತು ಪ್ರತಿ ಸಲ ಯಾವಾಗ ನಮ್ಮ ಬೀಟ್ ಪಿ ಸಿ ಹೋಗ್ತಾರ, ಕಡ್ಡಾಯವಾಗಿ ಕಂಪಲ್ಸರಿ ಒಂದು ದಲಿತ ಸಭೆ ಮಾಡ್ಕೊಂಬರ್ರಿ ಅಂತ ಸೂಚನೆ ಕೊಡ್ತೇವೆ. ಅವ್ರು ಮಾಡ್ಕೊಂಡ್ ಬಂದೇವಂತಲ್ಲ, ಹತ್ತು ಮಂದಿ ಇಲ್ಲ ಅಂದ್ರೆ ನಾಲ್ಕು ಮಂದಿಗಾರ ಕುಂದಿರ್ಸಿ ಒಂದು, ಈಗಂತೂ ಎಲ್ಲಾ ಕಡೆ ಕ್ಯಾಮ್ರಾ ಇರ್ತಾವ, ಒಂದು ಫೋಟೋ ತಕೊಂಡು ಫೋಟೋ ಕಂಪ್ಲೈನ್ಸ್ ಕೊಡ್ರಪ್ಪ ಅಂತ ಹೇಳ್ತೇವೆ, ಅದು ಮಾಡಿಸ್ತೀವಿ. ಇದು ನಂಬಿಕೆ ಆಗಿದೆ, ಮಾಡಿಸ್ತೀವಿ. ಆಮೇಲೆ ಬೀಟ್ ಪಿ ಸಿ ಚಟುವಟಿಕೆ ರಹಿತರಾಗಿದ್ದಕ್ಕೆ ಮಕ್ಕಳಿಗೆ ಶಿಕ್ಷಣದ ಮೇಲೆ ಪ್ರಭಾವ ಬೀರ್ತದೆ ಅಂತ ಹೇಳಕತ್ತೈತಿ, ನೆಗೆಟಿವ್ ಇಫೆಕ್ಟ್ ಆಗಾಕತ್ತೈತಿ ಅಂತ ಹೇಳಕತ್ತೀರಿ. ಅದನ್ನ ಇದಕ್ಕೆ ವಿಜುವಲ್ ಪೊಲೀಸಿಂಗ್ ಅಂತ ಹೇಳ್ತಾರ. ಈ ಕಡೆ ಜನರಿಗೆ ಒಟ್ಟು ಪೊಲೀಸರು ಅಡ್ಡಾಡಕತ್ತಾರ ಅಂತಂದ್ರೆ ಏನೋ ಒಂಥರ ಸೇಫ್ಟಿ ಕಾನ್ಸಿಯಸ್. ಅದಕ್ಕೆ beat P C compulsory informal ಹೋಗ್ಬೇಕು, ಹೋಗಿ ಒಂದ್ ರೌಂಡ್ ಓಣ್ಯಾಗ ಅಡ್ಡಾಡ್ಬೇಕು, ಅಡ್ಡಾಡಿ ಅಂತವ್ರ ಏನಾರ ಕಂಡ್ರ ಅವ್ರ ಬಗ್ಗೆ ವರದಿ ಕೊಡ್ಬೇಕು, ನಾವು ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕು ಅನ್ನೋದನ್ನ ಇಂಪ್ಲಿಮೆಂಟ್ ಮಾಡಿಸ್ತೀವಿ. ಆಮೇಲೆ ಇವ್ರ ಬರ ಸಹೋದರರು ಹೇಳಿದ್ರು, ಅಸ್ಪೃಶ್ಯತೆ ಅಸ್ಪೃಶ್ಯತೆ ಆಚರಣೆ ಇನ್ನೂ ಕೆಲವು ಕಡೆ ಇದೆ. ಉದಾಹರಣೆ ನಿಂಬಾಳ, ಸಾತಲ್ಗಾವ, ಪಡ್ನೂರ್ ಅಂತ ಹೇಳಿದ್ರಿ. ನಾವು ಇದು ಇದಕ್ಕೆ ನಾವು ಇಂಜೆಕ್ಷನ್ ಏನ್ ಕೊಡ್ಬೇಕಂತ ಕೊಡ್ತೀವಿ, ಅದು ಏನ್ ಕೊಡ್ತೀನಿ ಅನ್ನೋದನ್ನ ಹೇಳೇ ಬಿಡ್ತೀನಿ. ಅಂಗಡಿ ಇಟ್ಟರೆ ಪಂಚಾಯತಿ ಪರ್ಮಿಷನ್ ತಗೋ, ಪಿ ಡಿ ಒ ಲೆಟರ್ ಬರೀತೀನಿ, ಸೋಷಿಯಲ್ ವೆಲ್ಫೇರ್ ಆಫೀಸರ್ ಲೆಟರ್ ಬರೀತೀನಿ.
ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ಕಂಪ್ಲೇಂಟ್ ಕೊಡಿ.
ನಾವು ಬೀಟ್ ಪಿ ಸಿ ಅವರು ಅವ್ರಿಗೆ ತಾಕೀತು ಮಾಡ್ತೇವೆ. ಇಷ್ಟೆಲ್ಲ ಆದ್ಮೇಲೂ ನೀಟಿಲ್ಲ ಅಂತಂದ್ರೆ ಅಂಗಡಿ ಬಂದ್ ಮಾಡಪ್ಪ ಅಂತ ಅಂಗಡಿ ಬಂದ್ ಮಾಡಿಸ್ತೀವಿ.
ಪೊಲೀಸ್ ಸ್ಟೇಷನ್ಗೆ ಹೋಗ್ರಿ, ಹೋಗಿ ಒಂದು ಕಂಪ್ಲೇಂಟ್ ಕೊಡಿ.
ಇದು ಹೇಳುದಿಲ್ಲ, ಮಾಡಿಸ್ತೀವಿ.
ಅಲ್ಲ, ಹೌದು, ಬರ್ಲಾರಲ್ಲ.
ಆಮೇಲೆ ಇನ್ನೊಂದು ಊರ ಹೆಸರು ಕೇಡಿಗೆ ಅಂತ ಹೇಳಿದ್ರಿ.
ಆಯ್ತು, ಜಾಗ ಅಂದ್ರೆ
ಯಾವನೋ ಕಾರ್ಯಕ್ರಮಕ್ಕೆ ಹೋಗಿದ್ದೀವಿ ನಾವು, ಅರ್ಜೆಂಟ್ ಎಲ್ಲರೂ ಕೂಡೇವಿ ಅಂತ ಹೇಳ್ತಾರೆ, ನಮಗ ಅಲ್ಲಿ ಚಹಾ ಕೊಡಬಾರ್ದು ಅಂತ ಅಂಗಡಿ ಬಂದ್ ಮಾಡೋದು ಅಂತ ಹೇಳಿದ್ರಿ.
ಜಯಂತಿ ಹೋಗಿದಾರೆ ಸರ್, ಜಯಂತಿ ಒಂದ್ಸಲ ಎರಡು ಮೂರು ಸಲ ಆಗಿದೆ ಸರ್ ಅದು.
ಅದೇ ಗಮನಕ್ಕೆ ಬಂದಿದೆ, ಅಂತದೇನು ಆಗುದಿಲ್ಲ. ಅಕಸ್ಮಾತ್ ಅಂತದ್ ಏನಾರ ಆದ್ರೆ ಅಂಗಡಿ ಕಾಯಂ ಬಂದ್ ಮಾಡಿಸ್ತೇವೆ. ಹ್ಮ್ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ, ಅದ್ರಾಗ ಯಾರು ಮಾಡ್ತೀವಿ.
ಏನಿಲ್ಲ ಸರ್, ಎಸ್ ಸಿ ಓಣೆ ಒಂದು ಲಗ್ನ ಇತ್ತು, ಅವತ್ತು ನೋಡಿ ಅವತ್ತೇ ಬಂದಿರ್ತಾವ ಹೋಟೆಲ್ ರೀ.
ಆಮೇಲೆ ಅಂಬೇಡ್ಕರ್ ಜಯಂತಿಗೆ ಸಂಬಂಧಪಟ್ಟಂಗೆ ಹೇಳಿದ್ರಿ.
ಹೌದು ಸರ್.
ಆ ಈಗ ತಮ್ಗೆಲ್ಲರಿಗೂ ಗೊತ್ತಿರುವ, ನಮ್ಗಿಂತ ಚಲೋ ನಿಮ್ಗೆ ಗೊತ್ತಿರ್ತದ, ಕೋಡ್ ಆಫ್ ಕಂಡಕ್ಟ್ ಜಾರಿಯಲ್ಲಿದೆ. ಆ ಕೋಡ್ ಆಫ್ ಕಂಡಕ್ಟ್ ಭಂಗ ಬರ್ಲಂಗ, ತೊಂದರೆ ಆಗಲಂಗ, ಅದು ವಿಧಿ ನಿಯಮ ಭಂಗ ಆಗಲಂಗ ನೀವೇನ್ ಮಾಡ್ತೀರಿ ನಾವೆಲ್ಲದಕ್ಕೂ ಸಹಿ ಅಂತ ಹೇಳ್ತೀವಿ. ನಮ್ ಕಡೆಯಿಂದ ತೊಂದರೆ ಆಗುದಿಲ್ಲ. ಒಂದು ಬೇರೆದವ್ರ ಕಾರ್ಯಕ್ರಮ ಮಾಡೋದಕ್ಕೂ ನೀವು ಕಾರ್ಯಕ್ರಮ ಮಾಡೋದಕ್ಕೂ ಸ್ವಲ್ಪ ವ್ಯತ್ಯಾಸ ಇಟ್ಕೊಡ್ರಿ. ಯಾಕಂದ್ರ ಯಾವುದೇ ದಲಿತ ಸಮಿತಿ ಇರ್ಬೋದು, ಹಿಂದುಳಿದ ವರ್ಗದ ಸಮಿತಿ ಇರ್ಬೋದು, ಇವೆಲ್ಲ ಸಮಿತಿಗಳು ಎದಕ್ ಬಂದಪ್ಪ ಅಂದ್ರ ಎಡಪಂಥೀಯ ಸಿದ್ಧಾಂತಗಳನ್ನ ದೃಷ್ಟಿ.
ವಿಜಯಪುರದಲ್ಲಿ ಕಳೆದ ಸಂಕ್ರಾಂತಿ ಸಂಭ್ರಮದಲ್ಲಿ ಬಿಎಂ ಪಾಟೀಲ್ ಫೌಂಡೇಶನ್ ಏರ್ಪಡಿಸಿದ ಐದನೇ ರಾಜ್ಯ ಮಟ್ಟದ ಛಾಯಾಚಿತ್ರ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನವನ್ನು ಹಂಪಿಯ ರಾಚಯ್ಯಸ್ವಾಮಿ ಸ್ಥಾವರಿಮಠ ಪಡೆದಿದ್ದಾರೆ. ನಗರದ ಆರಾಧ್ಯ ದೈವ ಕಾಯಕ ಯೋಗಿ ಶರಣ ಶ್ರೀ ಸಿದ್ದರಾಮೇಶ್ವರ ದೇವಸ್ಥಾನದ ಎದುರಿನ ಅಕ್ಷತಾರ್ಪಣೆ ಚಿತ್ರಕ್ಕೆ ಪ್ರಥಮ ಪ್ರಶಸ್ತಿ ಬಂದಿದೆ. ಈ ಚಿತ್ರ ಸೆರೆ ಹಿಡಿದಿರುವ ರಾಚಯ್ಯ ಸ್ವಾಮಿ ಹಂಪಿಯ ಕಮಲಾಪುರದಲ್ಲಿ ವಾಸಿಸುತ್ತಿದ್ದು, ವೃತ್ತಿಯಿಂದ ಪತ್ರಕರ್ತರಾಗಿರುವ ಇವರು ಹವ್ಯಾಸಿ ಛಾಯಾಚಿತ್ರಗ್ರಾಹಕರು. ದ್ವಿತೀಯ ಬಹುಮಾನವನ್ನು ವಿಜಯಪುರದ ಸತೀಶ್ ಕಲಾಲ್, ತೃತೀಯ ಬಹುಮಾನವನ್ನು ಬಾಗಲಕೋಟೆ ವಾರ್ತಾ ಇಲಾಖೆಯ ಛಾಯಾಗ್ರಾಹಕ ಇಂದ್ರಕುಮಾರ್ ದಸ್ತೆನ್ನವರ್ ಇವರಿಗೆ ಲಭಿಸಿದೆ. ದೊಡ್ಡಬಳ್ಳಾಪುರದ ಬಿವಿ ಹರ್ಷ ಮತ್ತು ಕಲಬುರಗಿಯ ಪ್ರತೀಕ್ ಬುರ್ಲಿ ಇವರಿಗೆ ಪ್ರೋತ್ಸಾಹಕ ಪ್ರಶಸ್ತಿ ಲಭಿಸಿದೆ.
ಪ್ರಥಮ ಬಹುಮಾನ ಇಪ್ಪತ್ತು ಸಾವಿರ, ದ್ವಿತೀಯ ಬಹುಮಾನ ಹದಿನೈದು ಸಾವಿರ, ತೃತೀಯ ಬಹುಮಾನ ಹತ್ತು ಸಾವಿರ ಹಾಗೂ ಐದು ಸಾವಿರ ಮೊತ್ತದ ಎರಡು ಪ್ರೋತ್ಸಾಹಕರ ಬಹುಮಾನಗಳನ್ನು ನೀಡುವುದರ ಜೊತೆಗೆ ಪ್ರಶಸ್ತಿ ಪತ್ರ ಫಲಕವನ್ನು ಜುಲೈ ಇಪ್ಪತ್ತೇಳರಂದು ನಡೆಯುವ ಮಾಜಿ ಸಚಿವ ಶಿಕ್ಷಣ ಪ್ರೇಮಿ ದಿವಂಗತ ಬಿಎಂ ಪಾಟೀಲರ ಪುಣ್ಯಸ್ಮರಣೆ ಸಂದರ್ಭದಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ವಿತರಿಸಲಾಗುವುದು. ಇದೇ ಸಂದರ್ಭದಲ್ಲಿ ಭಾಗವಹಿಸಿದ ಎಲ್ಲ ಸ್ಪರ್ಧಾಳುಗಳ ಛಾಯಾಚಿತ್ರಗಳನ್ನು ಪ್ರದರ್ಶಿಸಲಾಗುವುದು. ನಾಡಿನ ಉದಯೋನ್ಮುಖ ಹವ್ಯಾಸಿ ವೃತ್ತಿನಿರತ ಛಾಯಾಗ್ರಾಹಕರಿಗೆ ಉತ್ತೇಜಿಸುವ ಹಾಗೂ ವಿಜಯಪುರ ಜಿಲ್ಲೆಯ ಸಂಕ್ರಾಂತಿ ಸೊಬಗನ್ನು ಬೇರೆ ಪ್ರದೇಶಗಳಿಗೆ ಪರಿಚಯಿಸುವ ಉದ್ದೇಶದಿಂದ ರಾಜ್ಯಮಟ್ಟದ ಈ ಛಾಯಾಚಿತ್ರ ಸ್ಪರ್ಧೆಯಲ್ಲಿ ರಾಜ್ಯದ ವಿವಿಧ ಭಾಗಗಳಿಂದ ಎಪ್ಪತ್ತಕ್ಕೂ ಹೆಚ್ಚು ಛಾಯಾಗ್ರಾಹಕರು ವಿಜಯಪುರ ಸಂಕ್ರಾಂತಿ ಹಬ್ಬದಲ್ಲಿ ಪಾಲ್ಗೊಂಡು ಛಾಯಾಚಿತ್ರಗಳನ್ನು ಸೆರೆ ಹಿಡಿದು ಮೂರ್ನೂರಕ್ಕಿಂತ ಹೆಚ್ಚು ಚಿತ್ರಗಳನ್ನು ಸ್ಪರ್ಧೆಗೆ ಕಳುಹಿಸಿದರು. ಖ್ಯಾತ ಹಿರಿಯ ಛಾಯಾಗ್ರಾಹಕ ಶಿವಶಂಕರ್ ಬಣಗಾರ್ ಹಾಗೂ ಸಂಜಯ್ ಲಡಾದವರವರು ನಿರ್ಣಾಯಕರಾಗಿ ಐದು ಅತ್ಯುತ್ತಮ ಛಾಯಾಚಿತ್ರಗಳನ್ನು ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದಾರೆ. ಉತ್ತರ ಕರ್ನಾಟಕದ ಜಾನಪದ ಸೊಗಡಿನ ವಿಜಯಪುರದ ಸಂಕ್ರಾಂತಿ ಸಂದರ್ಭದಲ್ಲಿ ಚಿತ್ರಗಳನ್ನು ಸೆರೆ ಹಿಡಿಯಲು ಜಾತ್ರೆ, ದೇವಸ್ಥಾನದ ಸುತ್ತಲಿನ ಪ್ರದೇಶಗಳಲ್ಲಿ ಅಳವಡಿಸಲಾಗಿರುವ ಬ್ಯಾನರ್ ಹಾಗೂ ಕಟೌಟ್ಗಳು ಬಹಳಷ್ಟು ಅಡ್ಡಿಯಾಗಿರುತ್ತವೆ. ಜಾತ್ರೆಯ ಸಂಘಟಕರು ಈ ಕುರಿತು ಗಮನ ಹರಿಸಬೇಕೆಂದು ತೀರ್ಪುಗಾರರಾಗಿದ್ದ ಶಿವಶಂಕರ್ ಬನ್ಗಾರ್ ಅಭಿಪ್ರಾಯಪಟ್ಟಿದ್ದಾರೆ. ಚಡಚಣ ಪಟ್ಟಣದ ಹೊರವಲಯದ ಭೀಮಾಶಂಕರ್ ವಾಳಿಖಂಡಿ ಅವರ ಕಬ್ಬಿನ ತೋಟಕ್ಕೆ ಆಕಸ್ಮಿಕ ಬೆಂಕಿ ತಗುಲಿ ಕಬ್ಬು ಸುಟ್ಟು ಕರಕಲಾಗಿದೆ. ಚಡಚಣ ಪಟ್ಟಣದ ಹೊರವಲಯದ ಭೀಮಾಶಂಕರ್ ವಾಳಿಖಂಡಿ ಅವರ ಕಬ್ಬಿನ ತೋಟ ಸುಟ್ಟು ಕರಕಲಾಗಿದೆ. ಚಡಚಣ ಪಟ್ಟಣದ ಹೊರವಲಯ ಭೀಮಾಶಂಕರ್ ವಾಳಿಖಂಡಿಯವರ ಕಬ್ಬಿನ ತೋಟಕ್ಕೆ ಆಕಸ್ಮಿಕ ಬೆಂಕಿ ತಗುಲಿ ಕಬ್ಬು ಸುಟ್ಟು ಕರಕಲಾಗಿದೆ. ಚಡಚಣ ಪಟ್ಟಣದ ಹೊರವಲಯ ಭೀಮಾಶಂಕರ್ ವಾಳಿಖಂಡಿಯವರ ಕಬ್ಬಿನ ತೋಟ ಸುಟ್ಟು ಕರಕಲಾಗಿದೆ. ಸುಮಾರು ಮೂರು ಎಕರೆ ಕಬ್ಬಿನ ತೋಟ ಸುಟ್ಟು ಭಸ್ಮವಾಗಿದೆ. ಸುಮಾರು ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ಕಬ್ಬು ಬೆಳೆ ಸುಟ್ಟು ಕರಕಲಾಗಿದೆ. ಈ ಕುರಿತು ಚಡಚಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಒಂದು ಮೂರು ಎಕರೆ ಆಗಷ್ಟು ಕಬ್ಬೆಲ್ಲ ಸುಟ್ಟು ಹೋಗಿಬಿಟ್ಟದ.
ಯಾವಾಗ ಆಗೈತ್ರಿ ಘಟನೆ?
ಈಗ ಜಸ್ಟ್ ಏನಾಗಿರ ಬಂದು ನೋಡೋದ್ರೊಳಗೆ ಎಲ್ಲ ನಾವು ಈಗ ಫೋನ್ ಬಂದು ನೋಡೋದ್ರಾಗ ಮುಖ ಎಲ್ಲ ಸುಟ್ಟು ಹೋಗ್ಬಿಟ್ಟಿತ್ರಿ.
ಅದು ಯಾವ ತರ, ಯಾರ ಹಚ್ಚಾರ ಅಥವಾ ಯಾರ ಮೇಲೆ ಡೌಟ್?
ಏ ಈಗ ಹಂಗೇನಿಲ್ರಿ, ನಮಗೇನು ಸಮಸ್ಯೆ ಇಲ್ಲ. ಆದ್ರೂ ಆಕಸ್ಮಿಕ ಆಗ್ಯದ್ರಿ.
ಆಕಸ್ಮಿಕ ಆಗಿ ಎಷ್ಟು ಎಕರೆ ಐತ್ರಿ?
ಮೂರು ಎಕರೆ ಅದ್ರಿ.
ಅಂದಾಜು ಎಷ್ಟು ಲಕ್ಷ ಬೆಳೆ ಹಾನಿ ಆಗೈತಿ ನಿಮ್ದು?
ಒಂದು ಮೂರಿಂದ ನಾಲ್ಕು ಲಕ್ಷ ರೂಪಾಯಿ ರೀ.
ಮೂರಿಂದ ನಾಲ್ಕು ಲಕ್ಷ ರೂಪಾಯಿ. ಎಷ್ಟು ಮೂರು ಎಕರೆ ಇದೆಯಾ?
ಹಾಂ ರೀ, ಮೂರು ಎಕರೆ.
ಹ್ಮ್. ಮತ್ತೆ ಏನಾದರೂ ಹಾನಿ ಆಗಿದೆಯಾ ಜಾಸ್ತಿ?
ಏನಿಲ್ರಿ, ಪೈಪ್ಗಳು ಡ್ರಿಪ್ ರೀ, Drip ಇತ್ರಿ ಎಲ್ಲ.
Drip pipe, drip pipe.
ಹಾ,
ಡ್ರಿಪ್ ಸುಟ್ಟಾವ್ರಿ, ಪೈಪ್ಗಳು ಸುಟ್ಟಾವ್ರಿ.
ಪೈಪ್ನು ಹಾನಿಯಾಗಿದೆ.
ಡ್ರಿಪ್ಪಿನ ಪೈಪ ದೋನ್ ಇಂಚಿ ಪೈಪ,
ಡ್ರಿಪ್ ಲ್ಯಾಟ್ರಲ್ಗಳು, ಪಿ ವಿ ಸಿ ಪೈಪ್, ಆಮೇಲೆ ಸ್ಪ್ರಿಂಕ್ಲರ್ ಪೈಪ್ಗಳು.
ಸ್ಪ್ರಿಂಕ್ಲರ್.
ತಾವು ತಲಾಟೆಯವರಾ?
ಹ್ಞೂ ರೀ.
ತಮ್ಮ ಹೆಸರು?
ಯಾರು ಗಂಟೆ ಅಂತ ಹೇಳ್ರಿ.
ಯಾರು ಗಂಟೆ ಚಡಚಣ ತಲಾಟೆಯವರಾ?
ಹ್ಞೂ, ಹಾಂ, ಚರ್ಚ್ ಅಂತ.
ಏನಾಗಿದೆ?
ಏನು ಭೀಮಾಶಂಕರ ಇವ್ರ ಮಾಲಕರು ರೀ ಹೊಲದ್ದು.
ಹಾಂ ರೀ,
ಎರಡುನೂರ ಐವತ್ತೊಂದು ಸರ್ವೆ ನಂಬರ್, ಎರಡುನೂರ ಐವತ್ತೇಳು
ಎರಡು ನೂರ ಐವತ್ತೇಳು ಬಾರ್ ಬಾರ್ ಒಂದು
ಎರಡುನೂರ ಐವತ್ತೇಳು ಸರ್ವೇನು.
ಬಾರ್ ಒಂದು ಸರ್ವೆ ನಂಬರ್ ರೀ.
ಹಾಂ ರೀ.
ಇವ್ರ ಹೆಸರು ಅದ. ಅದೇ ನನಗೆ ಇನ್ಫಾರ್ಮೇಶನ್ ಬತ್ರಿ ಒಂದು ಅರ್ಧ ತಾಸಿಂದ.
ಹ್ಞೂ
ಹನ್ನೊಂದು ಸುಟ್ಟದತ್ರಿ, ಮೂರು ಎಕರೆ ಆಸ್ತಿ ಸುಟ್ಟದ್ರಿ.
ಹ್ಞೂ
ಸುಮಾರು ಒಂದು ಮೂರ್ ನಾಲ್ಕು ಲಕ್ಷ ರೂಪಾಯಿ ಅವ್ರಿಗೆ ಹಾನಿ ಆಗ್ಯದ.
ಹಾನಿಯಾಗಿದೆ.
ಹ್ಞೂ ತಾವೆಲ್ಲ ಚೆಕ್ ಮಾಡಿದ್ರೆ ಖುದ್ದಾಗಿ?
ಹಾಂ, ನೈಗೆ ಜಸ್ಟ್ ನೋಡಿದೆ ಎಲ್ಲ ನೋಡಿ ಜಾಬ್ ಪಂಚನಾಮ ಮಾಡಿದೆ.
ಹ್ಞೂ
ಆಮೇಲೆ ಅವ್ರೊಂದು ಹೇಳಿನ್ರಿ, ಎಫ್ I R ಒಂದು ಮಾಡಿಸ್ರಿ, ಮಾಡಿಸಿ ತಂದು ಕೊಡ್ರಿ, ನಾನು ಜಾಬ್ ಪಂಚನಾಮ ಮಾಡ್ತೀನಿ.
ಹ್ಞೂ
ಸರ್ಕಲ್ರು ಬರ್ಬೇಕಾಗಿತ್ತು ಎಲೆಕ್ಷನ್ ಇದರಿಂದ ಅವ್ರು ಅನಿವಾರ್ಯ ಕಾರಣದಿಂದ ಬರೋದಾಗಲಿಲ್ಲ.
ಹ್ಞೂ.
ನಾನು ಜಾಬ್ ಪಂಚನಾಮ ಮಾಡಿ ಸರ್ಕಲ್ರು ನಾವು ಕೂಡಿ ರಿಪೋರ್ಟ್ಸ್ ಎಲ್ಲ ಕಳಿಸ್ತೇವೆ ರೀ. ತಹಸೀಲ್ದಾರಿಂದ ಮ್ಯಾಲೆ ಹೋಗ್ತದೆ.
ಧೂಳಖೇಡದಲ್ಲಿ ಅಶ್ವಿನಿ ಅಮ್ಮ ವಿವಿದ್ದೋದ್ದೇಶಗಳ ಮಹಿಳಾ ಸಂಘ ಇವರ ಸಂಯುಕ್ತಾಶ್ರಯದಲ್ಲಿ ವಿಶ್ವ ಮಹಿಳಾ ದಿನಾಚರಣೆ ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಅಂಗನವಾಡಿ ನೌಕರರ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಶ್ರೀಮತಿ ಭಾರತಿ ವಾಲಿ ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಮಹಿಳೆಯರು ಸಮಾಜದಲ್ಲಿ ಶಿಕ್ಷಣವಂತರಾಗಬೇಕು, ಮಹಿಳೆಯರು ಸಂಘಟಿತರಾಗಬೇಕೆಂದು ಕರೆ ನೀಡಿದರು. ಧೂಳ್ಖೇಡದಲ್ಲಿ ಅಶ್ವಿನಿ ಅಮ್ಮ ವಿವಿಧೋದ್ದೇಶಗಳ ಮಹಿಳಾ ಸಂಘ ಇವರ ಸಂಯುಕ್ತಾಶ್ರಯದಲ್ಲಿ ವಿಶ್ವ ಮಹಿಳಾ ದಿನಾಚರಣೆ ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಅಂಗನವಾಡಿ ನೌಕರರ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಶ್ರೀಮತಿ ಭಾರತಿ ವಾಲಿ ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಮಾತನಾಡುತ್ತಾ, ಮಹಿಳೆಯರು ಸಮಾಜದಲ್ಲಿ ಶಿಕ್ಷಣವಂತರಾಗಬೇಕು, ಮಹಿಳೆಯರು ಸಂಘಟಿತರಾಗಬೇಕೆಂದು ಕರೆ ನೀಡಿದರು. ಚಡಚಣ ಸಮೀಪದ ಧೂಳ್ಖೇಡ ಗ್ರಾಮ ಪಂಚಾಯಿತಿ ಸಭಾಭವನದಲ್ಲಿ ವಿಶ್ವ ಮಹಿಳಾ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಅಶ್ವಿನಿ ತಳವಾರ್ ಅವರು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ತೋರಿದ ಮಹಿಳೆಯರನ್ನು ನೆನಪಿಸಿಕೊಳ್ಳುತ್ತಾ ಪ್ರತಿಯೊಂದು ಕ್ಷೇತ್ರದಲ್ಲಿ ಮಹಿಳೆಯರು ಪುರುಷರ ಸರಿಸಮವಾಗಿ ತಮ್ಮ ಸಾಧನೆಗಳನ್ನು ತೋರುತ್ತಾ ಬಂದಿದ್ದಾರೆ. ಆದರೂ ಗ್ರಾಮೀಣ ಪ್ರದೇಶಗಳಲ್ಲಿ ಹಲವಾರು ಸಮಸ್ಯೆಗಳನ್ನು ಮಹಿಳೆಯರು ಎದುರಿಸುತ್ತಿದ್ದು, ಅವುಗಳನ್ನು ಎದುರಿಸಿ ನಿಲ್ಲುವಂತೆ ಮಹಿಳೆಯರನ್ನು ಸಂಘಟಿಸಬೇಕಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸುತ್ತಮುತ್ತಲಿನಿಂದ ಗ್ರಾಮಗಳಿಂದ ಮಹಿಳೆಯರು ಮತ್ತು ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು ಭಾಗವಹಿಸಿದ್ದರು.
ಅದು ಬ್ಯಾಡ ಅಂತ ಚಡಚಣ ಅಧ್ಯಕ್ಷರು. ಅದಕ್ಕ ಇವ್ರು ಹೇಳೋರು, ನಾವ್ ಐದ್ನೂರ್ ಹೆಚ್ಚು ಮಾಡಿದೇವ್ರಿ, ಎರಡೂವರೆ ನೂರು ಹೆಲ್ಪರ್ ಮಾಡಿದೇವ್ರಿ, ಆಶಾದವರಿಗೆ ಐದ್ನೂರ್ ಮಾಡಿದೇವ್ರಿ, ಹಿಂಗೈತೆ. ಅವ್ರು ತಮ್ಮ ಎಲೆಕ್ಷನ್ ಬಂದ ಏನೇನಾರು ಒಂದು ಬಿಡ್ತಾರ ಅವ, ಆದ್ರೆ ನಮ್ ಕೈ ಬಂದ್ ಮುಟ್ಟತನ ಏನೂ ಇಲ್ಲ. ಅದಕ್ಕೆ ನಾವೆಲ್ಲರೂ ಮಹಿಳೆಯರು ಈ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂದ್ರೆ ಎಲ್ಲರೂ ಎಲ್ಲಾ ದಿನಾಚರಣೆ ಮಾಡ್ಲಕತ್ತರು, ನಮ್ಮ ಮಹಿಳೆಯರು ಹೆಂಗ್ ಮುಂದ್ ಬರ್ಬೇಕು? ಅದಕ್ಕೆ ಮುಂದ್ ಬಂದು ಈಗ ಇಲ್ಲಿ ಕೂತಂತವ್ರೆಲ್ಲಾ ತಮ್ಮ ತಮ್ಮ ವಿಷಯಗಳು ಹೇಳ್ತಾರೆ. ಅದಕ್ಕೆ ಮಹಿಳೆಯರೆಲ್ಲ ಧೈರ್ಯ ಮಾಡ್ಬೇಕು, ಮುಂದೆ ಬರ್ಬೇಕು, ಮನಿ ಬಿಟ್ಟು ಬರ್ಬೇಕು. ಯಾವ್ದು ಗಂಡನ ಅಂಜಬಾರ್ದಂತೇನು ಇಲ್ಲ, ಎದಕ್ ಅಂಜಬೇಕು ಅದಕ್ಕೆ ಅಂಜಬೇಕು. ನಾವು ಉಳ್ಕಿದ್ ಅಂಜೋ ಅವಶ್ಯಕತೆ ಇಲ್ಲ. ನನಗೆ ಕೇಳೋದು ಯಾಕೆ ನಾವು ದುಡಿಯೋರೆ ಗಂಡರು ಮಕ್ಕಳು ಹಿಂದಿನವ್ರೆಲ್ಲ ನಾವ್ ಬಿಟ್ರೆ ಯಾರು ಕೊಡಂಗಿಲ್ಲ. ನಮ್ದಾಗತ್ತೆ ನಮ್ ಗಂಡದರು ಅಥವಾ ಮಕ್ಕಳು ಯಾರಿಗ್ ಬೆನ್ನತ್ತಾರ. ಅದಕ್ಕ ಈಗಿನ ದಿನಮಾನದಾಗ ಯಾವುದೇ ಒಂದು ಹೋರಾಟ ಇರ್ಲಿ, ಯಾವುದೇ ಒಂದು ಫಂಕ್ಷನ್ ಇರ್ಲಿ, ಯಾವುದೇ ಒಂದು ಆಫೀಸ್ ಕೆಲಸ ಆಗ್ಲಿ, ಎಲ್ಲರೂ ಒಗ್ಗಟ್ಟಾಗಿ ಮಾಡಿ ನಾವು ಮಹಿಳೆಯರು ಮುಂದೆ ಬರ್ಬೇಕು. ಒಟ್ಟ ಎಲ್ಲಾ ರೀತಿಯಿಂದ ಗಂಡಸರಿಗಿಂತ ಕಡಿಮೆ ಇಲ್ಲ ನಾವು. ಎಲ್ಲಾ ರಂಗದಲ್ಲಿ ಯಾರೀಗ ವಿಮಾನ ನಡ್ಸಲಕ, ರೈಲ್ವೆ ನಡ್ಸಲಕ, ಯಾವುದೇ ಇದಕ್ಕೆ ಹಿಂದೆ ಇಲ್ಲ ನಮ್ಮ ಮಂದಿ. ಅದಕ್ಕ ಎಲ್ಲರೂ ಮುಂದೆ ಬರ್ಬೇಕು, ಎಲ್ಲರೂ ಕೈ ಜೋಡಿಸ್ಬೇಕು. ಯಾವುದೇ ಒಂದು ಕಾರ್ಯಕ್ರಮ ಇವತ್ತು ನಿಮ್ ಚರ್ಚೆ ಅಲ್ಲಿ ಅವ್ರ ಏನ್ ಹೇಳ್ತಾರ ಅಶ್ವಿನಿ ಹೇಳೋದ್ರ ಪ್ರಕಾರ ಹಾಜರಿರ್ಬೇಕು, ಎಲ್ಲಕ್ಕೂ ಭಾಗವಹಿಸ್ಬೇಕು. ಹಿಂಗೆ ಮುಂದ ಮಹಿಳಾ ವಿಶ್ವ ದಿನಾಚರಣೆ ಮುಂದುವರ್ಸಬೇಕು, ಎಲ್ಲರ ಭಾಗವಹಿಸ್ಬೇಕು ಅಂತ ಹೇಳಿ ಇವೆರಡು ಮಾತು.
ಭಾರೀ ಅನಾಹುತದಿಂದ ಪಾರಾದ ಬಸ್ ಚಾಲಕ ಹಾಗೂ ನಿರ್ವಾಹಕ. ಶನಿವಾರ ಬೀಸಿದ ಭಾರೀ ಬಿರುಗಾಳಿಗೆ ಬಸ್ ಮೇಲೆ ಭಾರೀ ಮರವೊಂದು ಮುರಿದು ಬಿದ್ದಿದೆ. ಚಡಚಣ ಸಮೀಪದ ರೇವತಗಾಂವ್ ಗ್ರಾಮದಲ್ಲಿ ಶನಿವಾರ ಬೀಸಿದ ಭಾರೀ ಬಿರುಗಾಳಿಗೆ ಬಸ್ ಮೇಲೆ ಭಾರೀ ಮರವೊಂದು ಮುರಿದು ಬಿದ್ದಿದೆ. ಯಾವುದೇ ಅನಾಹುತ ಸಂಭವಿಸಿಲ್ಲ. ಗ್ರಾಮದ ಯುವಕರ ಸಹಾಯದಿಂದ ಮರವನ್ನು ತೆರವುಗೊಳಿಸಿ ಬಸ್ ಹೊರಡಲು ಅನುವು ಮಾಡಿಕೊಡಲಾಗಿದೆ. ಭಾರೀ ಅನಾಹುತದಿಂದ ಪಾರಾದ ಬಸ್ ಚಾಲಕ ಹಾಗೂ ನಿರ್ವಾಹಕ. ಶನಿವಾರ ಬೀಸಿದ ಭಾರೀ ಬಿರುಗಾಳಿಗೆ ಬಸ್ ಮೇಲೆ ಭಾರೀ ಮರವೊಂದು ಮುರಿದು ಬಿದ್ದಿದೆ. ಚಡಚಣ ಸಮೀಪದ ರೇವತಗಾಂವ್ ಗ್ರಾಮದಲ್ಲಿ ಶನಿವಾರ ಬೀಸಿದ ಭಾರೀ ಬಿರುಗಾಳಿಗೆ M H fourteen B T zero nine one three bus ಮೇಲೆ ಭಾರೀ ಮರವೊಂದು ಮುರಿದು ಬಿದ್ದಿದೆ. ರೇವತ್ಗಾಂವ್ ಗ್ರಾಮದಲ್ಲಿ ಬಹು ವರ್ಷಗಳಿಂದ ಮಹಾರಾಷ್ಟ್ರದ ಮಂಗಳವೇಡ ಡಿಪೋದ ಬಸ್ ಪ್ರತಿದಿನ ರಾತ್ರಿ ಗ್ರಾಮದಲ್ಲಿ ಮುಕ್ಕಾಂ ನಿಂತು ಬೆಳಗ್ಗೆ ಏಳು ಗಂಟೆಗೆ ರೇವತ್ಗಾಂವದಿಂದ ಸೊಲಾಪುರಕ್ಕೆ ಹೊರಡುತ್ತದೆ. ಎಂದಿನಂತೆ ಬಸ್ ಚಾಲಕ ಹಾಗೂ ನಿರ್ವಾಹಕ ಊಟ ಮುಗಿಸಿಕೊಂಡು ಬಸ್ ಮೇಲೆ ಮಲಗಿದ್ದರು. ಬಿರುಗಾಳಿ ಸಮೇತ ಮಳೆ ಹನಿಗಳು ಬೀಳುತ್ತಿರುವುದರಿಂದ ಕೆಳಗಡೆ ಇಳಿದು ಬಂದು ತಮಗೆ ನೀಡಿದ್ದ ರೂಂನಲ್ಲಿ ಮಲಗುವಷ್ಟರಲ್ಲಿ ಮರ ಉರುಳಿ ಬಿದ್ದಿದೆ. ಇದರಿಂದ ಯಾವುದೇ ಅನಾಹುತ ಸಂಭವಿಸಿಲ್ಲ. ಗ್ರಾಮದ ಯುವಕರ ಸಹಾಯದಿಂದ ಮರವನ್ನು ತೆರವುಗೊಳಿಸಿ ಬಸ್ ಹೊರಡಲು ಅನುವು ಮಾಡಿಕೊಡಲಾಗಿದೆ.
ಏ ಊಟ ಮಾಡಿ ಇಲ್ಲೇ ಮಕ್ಕೋತೀರೇನ್ರಿ ನೀವು?
ಎಲ್ಲ ಕೊಲೆ ಮಕ್ಕೋತೀವಿ, ಬಸ್ಸಿನ ಮಕ್ಕಳ ಅದು ರೂಮ್ ಇಲ್ಲ, ಆ ರೂಮ್ನ ಸಲುವಾಗಿ ನಾವು
ಹೊಲ ಹೊಲ ಹಾಂ ಹಾಂ ಹಾಂ. ಇದು ಸೊಲಾಪುರ ಡಿಪೋ ಅಲ್ರಿ?
ಎಲ್ಲ ಮಂಗಳ.
ಮಂಗಳ ಡಿಪೋ ರೀ. ಸೊಲಾಪುರದಿಂದ ರೇವತಗಾಂವ್ ಮುಕ್ಕಾಂ.
ಗಜಾನನ್ ಕದ್ದೆ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಮೊದಲ ಬಾರಿಗೆ ತೆನೆಹೊತ್ತ ಮಹಿಳೆಯಿಂದ ಸ್ಪರ್ಧೆ. ನಲವತ್ತು ವರ್ಷದ ರಾಜಕಾರಣಿ ಎದುರು ನಿಂತ ಮಹಿಳೆ. ಮೊದಲ ಬಾರಿಗೆ ರಾಜಕೀಯ ಅಖಾಡಕ್ಕೆ ಇಳಿದಿರುವ ಮಹಿಳೆ. ಜಿಲ್ಲೆಯ ಸಮಗ್ರ ಅಭಿವೃದ್ಧಿ ಜೊತೆಗೆ ಮಹಿಳಾ ಅಭಿವೃದ್ಧಿಯ ಮಂತ್ರ. ಅಸ್ಪೃಶ್ಯತೆ ಆಚರಣೆಗಾರರಿಗೆ ಇನ್ನು ಮುಂದೆ ಉಳಿಗಾಲವಿಲ್ಲ. :ಡಿ.ವಾಯ.ಎಸ್ಪಿ ಖಡಕ್ ವಾರ್ನಿಂಗ್.
ಐದನೇ ರಾಜ್ಯ ಮಟ್ಟದ ಛಾಯಾಚಿತ್ರ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಹಂಪಿಯ ರಾಚಯ್ಯಸ್ವಾಮಿ ಸ್ಥಾವರಿಮಠ ಪಡೆದಿದ್ದಾರೆ. ಚಡಚಣ ಪಟ್ಟಣದ ಹೊರವಲಯದ ಭೀಮಶಂಕರ್ ವಾಳಿಖಂಡಿ ಅವರ ಕಬ್ಬಿನ ತೋಟಕ್ಕೆ ಆಕಸ್ಮಿಕ ಬೆಂಕಿ. ಸುಮಾರು ಮೂರು ಎಕರೆ ಕಬ್ಬಿನ ತೋಟ ಸುಟ್ಟು ಭಸ್ಮ. ಧೂಳಖೇಡದಲ್ಲಿ ಅಶ್ವಿನಿ ಅಮ್ಮ ವಿವಿದ್ದೋದ್ದೇಶಗಳ ಮಹಿಳಾ ಸಂಘ ಇವರ ಸಂಯುಕ್ತಾಶ್ರಯದಲ್ಲಿ ವಿಶ್ವ ಮಹಿಳಾ ದಿನಾಚರಣೆ ಆಚರಣೆ. ಭಾರೀ ಅನಾಹುತದಿಂದ ಪಾರಾದ ಬಸ್ ಚಾಲಕ ಹಾಗೂ ನಿರ್ವಾಹಕ. ಚಡಚಣ ಸಮೀಪದ ರೇವತಗಾಂವ್ ಗ್ರಾಮದಲ್ಲಿ ಶನಿವಾರ ಬೀಸಿದ ಭಾರೀ ಬಿರುಗಾಳಿಗೆ ಬಸ್ ಮೇಲೆ ಮುರಿದು ಬಿದ್ದ ಮರ. ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ KTV News. ಸುದ್ದಿ ನೇರ ನಿರಂತರ.